ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರದಲ್ಲಿ ಸೆಪ್ಟೆಂಬರ್ 1ರಂದು ಸಂತ ನಿರಂಕಾರ ಸತ್ಸಂಗ ಭವನದಲ್ಲಿ 5ನೇ ವರ್ಷದ ವಿಶಾಲ ಸತ್ಸಂಗ ಕಾರ್ಯಕ್ರಮ ಜರುಗುವುದು ಎಂದು ಸಂಯೋಜಕ ಮತ್ತು ಜ್ಞಾನ ಪ್ರಚಾರಕ ಮಾರುತಿ ಮೋರೆ ಹೇಳಿದರು. ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ದೆಹಲಿಯ ನಿರಂಕಾರಿ ಸದ್ಗುರು ಮಾತಾಜಿ ಸುದೀಕ್ಷಾ ಸವೀಂದ್ರ ಹರದೇವ್ ಮಹಾರಾಜರವರ ಕೃಪಾಶೀರ್ವಾದದಿಂದ ಕರ್ನಾಟಕ ಜೋನಲ್ ಇನ್ಚಾರ್ಜ್ ಸುನಿಲ್ ಕುಮಾರ್ ರಾತ್ರಾಜಿ ಇವರ ಉಪಸ್ಥಿತಿಯಲ್ಲಿ 5ನೇ ವರ್ಷದ ವಿಶಾಲ ಸತ್ಸಂಗ ಕಾರ್ಯಕ್ರಮದಲ್ಲಿ ಬ್ರಹ್ಮಜ್ಞಾನದ ಪ್ರಾಪ್ತಿ, ದೇವರ ಪರಿಚಯ ಮತ್ತು ವಿಶೇಷ ಸತ್ಸಂಗ, ಮಕ್ಕಳ ಕಾರ್ಯಕ್ರಮಗಳು ಜರುಗುವವು. ಈ ಸತ್ಸಂಗದಲ್ಲಿ ಬೆಳಗಾವಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಂತ ನಿರಂಕಾರಿ ಮಂಡಳಿ ಸದಸ್ಯರು ಆಗಮಿಸುತ್ತಾರೆ. ಕಾರಣ ರವಿವಾರ ನಡೆಯುವ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದರು.
ಸಂತ ನಿರಂಕಾರಿ ಮಂಡಳ ಹಾಗೂ ಸಂತ ನಿರಂಕಾರಿ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದ ನಾವು ವಿವಿಧ ಕಾರ್ಯಕ್ರಮಗಳು ಸಂತ ನಿರಂಕಾರಿ ಸತ್ಸಂಗ ಭವನ ಹುಕ್ಕೇರಿದಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ 5 ವರ್ಷದಿಂದ ವಿಶಾಲ್ ಸತ್ಸಂಗ ಕಾರ್ಯಕ್ರಮದ ನಿಯೋಜನೆ ಮಾಡ್ತಾ ಇದ್ದೀವಿ. ಇದು 5ನೇ ಕಾರ್ಯಕ್ರಮ ಐತಿ. ಹಲವಾರು ಕಾರ್ಯಕ್ರಮ ಇಲ್ಲಿ ನಡೀತಾ ಇದ್ದಾವು. Blood test, medical checkup camp, free medical checkup camp, blood donation ಹಾಗೂ ಸ್ವಚ್ಛತಾ ಅಭಿಯಾನ, ಗಿಡ ಹಚ್ಚೋದು, ಇಂಥ ವಿವಿಧ ಕಾರ್ಯಕ್ರಮ ಮಂಡಳದಿಂದ ನಡೀತಾವು. ಅದೇ ರೀತಿ ಈ ವರ್ಷ ವಾರ್ಷಿಕ ಸೋಹಳ ಅನ್ಕೇಶಿ ನಾವು ಇದು ಸತ್ಸಂಗದ ಕಾರ್ಯಕ್ರಮ ಇಟ್ಕೊಂಡಿವಿ. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಸದ್ಗುರು ಮಾತಾ ಸುದೀಕ್ಷಾ ಹರದೇವ್ ಸಿಂಗ್ ಮಹಾರಾಜ್ ಇವರ ಕೃಪಾ ಆಶೀರ್ವಾದದಿಂದ ಕರ್ನಾಟಕ ಜೋನಲ್ ಇನ್ಚಾರ್ಜ್ ಸುನಿಲ್ ಕುಮಾರ್ ರಾತ್ರಾಜಿ ಇವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಐತಿ. ಈ ಕಾರ್ಯಕ್ರಮದಲ್ಲಿ ಹಲವಾರು ಬ್ರ್ಯಾಂಚ್ದಿಂದ ಮಂದಿ ಬರ್ತಾ ಇದ್ದಾರೆ, ನಮ್ಮ ಸಂತರು ಬರ್ತಾ ಇದ್ದಾರೆ. ನಮ್ಮ ಸೆಕ್ಟರ್ದಿಂದ ರಾಯಬಾಗ್, ಕನ್ಸ್ಕರವಾಡಿ, ಮರ, ಬಾವನ್ ಸಂತತಿ, ನಿಲ್ಜಿ, ಬಾವುಚಿ, ದಡ್ಡಿ, ಹುಕ್ಕೇರಿ, ಸೌಂದಲ್ಗ, ಕೆರೆಗಾಂವ್ ಈ ಎಲ್ಲ ಬ್ರ್ಯಾಂಚ್ದಿಂದ ಮಂದಿ ಮಹಾತ್ಮರು ಬಂದ ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗೋರದರು. ನೀವು ಎಲ್ಲರೂ ಬಂದ ಕೇಸಿ ಈ ಕಾರ್ಯಕ್ರಮ ಸಹಭಾಗಿಯಾಗ್ರಿ. 1 ಸೆಪ್ಟೆಂಬರ್ 9, 2024 ಹಾಗೂ ಬೆಳಗಾವದಿಂದನೂ ಬರ್ತಾ ಇದ್ದಾರೆ. 1 ಸೆಪ್ಟೆಂಬರ್ ರವಿವಾರ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಭಕ್ತರು ಬಂದ ಎಲ್ಲರೂ ಈ ಕಾರ್ಯಕ್ರಮದ ಆನಂದ ತಗೋಬೇಕು. ವರ್ಷಾನುವರ್ಷ ಕಾರ್ಯಕ್ರಮದಲ್ಲಿ ಸಹಭಾಗಿ ಬಹಳಷ್ಟು ಜನ ಆಗ್ತಾ ಇದ್ದಾರೆ, ವರ್ಷಾನುವರ್ಷ ಹೆಚ್ಚಾಗ್ತಾ ಇದ್ದಾರೆ. ನೀವು ಎಲ್ಲರೂ ಬಂದ ಇಲ್ಲಿ ಸಹಭಾಗಿಯಾಗಿ ಇದರದ ಆನಂದ ತಗೋಬೇಕನ್ಕಶಿ ಈ ದಾಸ್ ಕೇಳ್ತಾ ಇದ್ದಾನ.
ಈ ಸಂದರ್ಭದಲ್ಲಿ ನಿರಂಕಾರಿ ಸದಸ್ಯರಾದ ಭರಮಣ್ಣ ಜಾಧವ್, ಬಸವಣ್ಣಿ ದೊಡಮನಿ, ಸಿದ್ದೇಶ್ ಬೆನ್ನಾಡಿಕರ್, ಕೆಂಪಣ್ಣ ಅಂಬಲೆ, ಅಶೋಕ್ ಕಲಾಜ್, ರಮೇಶ್ ಭೋವಿ, ರಾಜು ಕೋಷ್ಟಿ, ಶಂಕರ್ ಕುರ್ಣಿ, ಚಂದು ಗಂಗಣ್ಣವರ್, ಸಂದೀಪ್ ಸೂರ್ಯವಂಶಿ, ರವಿ ಕದಂ ಮೊದಲಾದವರು ಉಪಸ್ಥಿತರಿದ್ದರು.
से तेरी हो सभी भवसागर से पार।
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.